ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಗಡಿಭಾಗದ ಜಲತಿಮ್ಮನಹಳ್ಳಿ ಗ್ರಾಮದಲ್ಲಿ ಆರ್ವಿ ಕಂಫರ್ಟ್ಸ್ ಬಾರ್ನಲ್ಲಿ ಭಾನುವಾರ ಮದ್ಯಪಾನ ಮಾಡಲು ಆಂಧ್ರಪ್ರದೇಶದ ಹಿಂದೂಪುರ ಟೌನ್ ರೆಹಮತ್ಪುರದ ಯುವಕರು ಬಂದಿದ್ದು, ಇಬ್ಬರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದಿದೆ. ಇದೇ ವೇಳೆ ಪಕ್ಕದಲ್ಲಿದ್ದ ಬಿಯರ್ ಬಾಟಲಿಗಳ ರಾಶಿಯಿಂದ ಬಾಟಲಿಯಲ್ಲಿ ಶೇಖ್ ನೂರ್ ಅಹಮದ್ ಬಿನ್ ಚೂಟಾ ಸಾಬ್ ಎಂಬಾತ ಪಿ ನೂರ್ ಅಹಮದ್ ಬಿನ್ ಮೆಹಬೂಬ್ ತಲೆಗೆ ಹೊಡೆದಿದ್ದು, ನಂತರ ಕತ್ತು ಸೇರಿದಂತೆ ಇತರೆ ಭಾಗದಲ್ಲಿ ಗಂಭೀರವಾಗಿ ಹೊಡೆದಿದ್ದಾನೆ. ಇನ್ನು ಸ್ಥಳದಲ್ಲಿದ್ದ ವಾಜಿದ್ ಎಂಬಾತ ಆತನನ್ನ ರಕ್ಷಿಸಿ ಹಿಂದೂಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ರಾತ್ರಿ 12 ಗಂಟೆ ಸಮಯದಲ್ಲಿ ಮೃತಪಟ್ಟಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಬಿಯರ್ ಬಾಟಲಿಯಿಂದ ಹಲ್ಲೆ ಕೊಲೆಯಾಗಿ ಅಂತ್ಯವಾಗಿದೆ. ಸ್ಥಳಕ್ಕೆ ಹೆಚ್ಚುವರಿ ಪುರುಷೋತ್ತಮ್ ಹಾಗೂ ಸಿಪಿಐ ಹನುಮಂತರಾಯಪ್ಪ, ಪ್ರಭಾರ ಪಿಎಸ್ಐ ರಂಗನಾಥ್ ಹಾಗೂ ಮಂಜುನಾಥ್ ಎಂಬುವರು ಭೇಟಿ ನೀಡಿದ್ದು, ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ. ಈ ಭಾಗದಲ್ಲಿ ಸರಣಿ ಬಾರ್ಗಳಿದ್ದು, ಪ್ರತಿನಿತ್ಯ ಇಲ್ಲಿ ಗಲಾಟೆ, ಹಲ್ಲೆ, ಅಪಘಾತಗಳು ಮಾಮೂಲಿಯಾಗಿ ಬಿಟ್ಟಿವೆ. ಕೃಷಿ ಭೂಮಿಯಲ್ಲಿ ಕೃಷಿಯೇತರ ಚಟುವಟಿಕೆಗಳು ನಡೆಯುತ್ತಿದೆ ಎಂದು ಈ ಭಾಗದ ಜನತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.